ನೋಡಿ, ಈ ರಾಜ್ಯದಲ್ಲಿ ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತಾ, ವಿಶೇಷವಾಗಿ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ರೀತಿಯ ನಿರಂತರವಾಗಿರ್ತಕ್ಕಂಥ ಕಗ್ಗೊಲೆಯ ರಾಜಕಾರಣಗಳು ನಡೀತವೆ. ಈ ರಾಜ್ಯದಲ್ಲಿ ಭಯೋತ್ಪಾದನಾ ಶಕ್ತಿಗಳಿಗೆ ಜೀವ ತುಂಬುವ ಕೆಲಸ ಕಾರ್ಯಗಳು ಆ ಸರ್ಕಾರದಿಂದ ನಡೀತದೆ. ಹಾಗಾಗಿ ಹಿಂದಿನ ಕಾ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೂ ಶರತ್ ಮಡಿವಾಳ ಹತ್ಯೆ, ಪ್ರಶಾಂತ್ ಪೂಜಾರಿ ಹತ್ಯೆ, ದೀಪಕ್ ರಾವ್ ಹತ್ಯೆ, ಈ ರೀತಿಯ ಹತ್ಯೆಗಳ ಘಟನಾವಳಿಗಳನ್ನು ನಾವು ಕಾಣ್ತೀವಿ. ಈ ಬಾರಿ ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಮೇಲೆ ನಿರಂತರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಮೇಲೆ ದಾಳಿ ನಡೀತಕ್ಕಂಥ ಪ್ರಕ್ರಿಯೆಗಳು ನಡೆದಿದ್ದಾವೆ. ಮುಖ್ಯಮಂತ್ರಿ ಆದ ಬೆನ್ನಿಗೆ belagavi ನಲ್ಲಿ ಒಬ್ಬ ಜೈನ ಮುನಿಗಳ ಹತ್ಯೆ ನಡೆಯಿತು. ಅಲ್ಲಿಂದ ಮೊನ್ನೆ ಸುಹಾಸ್ ಹತ್ಯೆವರೆಗೆ ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ ಆಕ್ರಮಣ ಮತ್ತು ದಾಳಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಯಾಕೆ ಹೇಳಿದರೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಮೆರವಣಿಗೆಗಳು ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಆಗಿ ಪಾಕಿಸ್ತಾನ ಧ್ವಜ ಹಿಡಿದಾಗ ಅವ್ರ ಮೇಲೆ ಕೇಸ್ಗಳು ದಾಖಲಾಗಲಿಲ್ಲ. ವಿಧಾನಸಭೆಯ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಹೇಳಿದವರನ್ನ ಬಂಧನ ಆಗಿಲ್ಲ. ಹೀಗೆ ಅಂತಹ ಭಯೋತ್ಪಾದನಾ ಮಾನಸಿಕತೆ ಇರತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಭಯ ಇಲ್ಲ ಅಂತ ಆದಾಗ ಹತ್ಯೆಗಳು ಪ್ರಾರಂಭ ಆಗಿದೆ. ಅದರ ಹಂತವೇ ಪ್ರಥಮ ಹಂತ ಇವತ್ತು ಸುಹಾಸ್ ಹತ್ಯೆ ನಡೆದಿದೆ. ಈಗ ನಿನ್ನೆಯಿಂದ ಮತ್ತೆ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ದಾಳಿ ಮಾಡ್ತೇವೆ ಅನ್ನತಕ್ಕಂಥ ಟ್ವೀಟ್ ಮುಖಾಂತರ ಹೇಳ್ತಕ್ಕಂಥ ಧೈರ್ಯ ಬಂದಿದೆ. ಕಾಶ್ಮೀರಕ್ಕೂ ಮಂಗಳೂರಿಗೆ ಏನು ವ್ಯತ್ಯಾಸ ಇದೆ? ಕಾಶ್ಮೀರದ ನಡೆಯುವ ಭಯೋತ್ಪಾದನಾ ಚಟುವಟಿಕೆಗಳು, ಮಂಗಳೂರು ನಡೆ ನಡೆಯುವಂಥ ಭಯೋತ್ಪಾದನಾ ಚಟುವಟಿಕೆಗಳು ಏನು ವ್ಯತ್ಯಾಸ ಇದೆ ಹೇಳಿದರೆ, ಈ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಈ ರಾಜ್ಯದ ಜನರ ರಕ್ಷಣೆ ಮಾಡುವಲ್ಲಿ ವಿಫಲ ಆಗಿದೆ. ಕಾನೂನು ಸುವ್ಯವಸ್ಥೆಗಳು ಹದಗೆಟ್ಟಿದ್ದಾವೆ. ಇದಕ್ಕೆ ಕಾರಣ ಯಾರು? ಮುಖ್ಯಮಂತ್ರಿಗಳು ಮತ್ತು ನೇರ ಗೃಹ ಸಚಿವರು. ಗೃಹ ಸಚಿವರು ಮಂಗಳೂರಲ್ಲಿ ಸಭೆ ಕರೀತಾರೆ, ಶಾಸಕರನ್ನು ಕರೆಯುವುದಿಲ್ಲ. ಆ ಸಭೆಯಲ್ಲಿ ಮುಸ್ಲಿಂ ಪ್ರಮುಖರು ಬಂದು ಗಲಾಟೆಯನ್ನು ಮಾಡ್ತಾರೆ. ಹೇಳಿದ್ರೆ ಒಬ್ಬ ಗೃಹ ಸಚಿವನಿಗೆ ಒಂದು ಸಭೆಯ ಒಳಗಡೆ ಭಯವನ್ನು ಹುಟ್ಟಿಸುವ ರೀತಿಯಲ್ಲಿ ಆಕ್ರಮಣವನ್ನು ಮಾಡ್ತಾರೆ ಹೇಳಿದರೆ ಈ ಸರ್ಕಾರ ಎಲ್ಲಿದೆ? ಸರ್ಕಾರ ಇದೆಯಾ ಸತ್ತೋಗಿದೆ ಅನ್ನುವ ಪ್ರಶ್ನೆಗಳು ಬರ್ತದೆ. ಕಾಶ್ಮೀರದಲ್ಲಿ ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಭಯೋತ್ಪಾದನಾ ನಿಗ್ರಹ ಕಾರ್ಯಗಳು ನಡೆದಿದ್ದಾವೆ. ಎರಡು, ಈ ದೇಶದಲ್ಲಿ ಮನಮೋಹನ್ ಸಿಂಗ್ರ ಸರ್ಕಾರ ಇರತಕ್ಕಂಥ ಕಾಲಘಟ್ಟದಲ್ಲಿ ಒಂದು ಸಾರಿ ಯೋಚನೆ ಮಾಡಿ, ಭಯೋತ್ಪಾದನೆ ಯಾವ ಹಂತದವರೆಗೆ ಹೋಗಿತ್ತು ಹೇಳಿದ್ರೆ, ಬೆಂಗಳೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು, ಕೊಯಮತ್ತೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು, ಮಂಗಳೂರಲ್ಲೂ ಬಾಂಬು ಸ್ಫೋಟ ಆಗಿತ್ತು.
ಅದನ್ನು ಹೇಳಿದ್ರಲ್ಲ, ಕುಕ್ಕರ್ ಬ್ಲಾ ನಮ್ಮ ಬ್ರದರ್ಸ್ ಅಂತ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಇದನ್ನು ಪೂರ್ಣವಾಗಿ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಕಾಶ್ಮೀರದಲ್ಲಿ ಟೂರಿಸಮ್ ಬೆ ಪ್ರವಾಸೋದ್ಯಮ ಬೆಳಿಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಮುನ್ನೂರ ಎಪ್ಪತ್ತನೇ ಆರ್ಟಿಕಲ್ ರದ್ದು ಮಾಡಿದ ಮೇಲೆ ಅಲ್ಲಿ ಹೆಚ್ಚು ಪೂರ್ಣವಾಗಿರ್ತಕ್ಕಂಥ ಸ್ವಾತಂತ್ರ್ಯ ಆ ಪ್ರದೇಶದವರಿಗೆ ಕೊಟ್ಟಿತ್ತು. ಅದರ ಮಧ್ಯೆಯೂ ಅಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದ್ದಾವೆ. ಅದರ ಮಧ್ಯೆ ಘಟನೆ ಆಗಿದೆ. ಘಟನೆ ಆದ ತಕ್ಷಣ ನಮ್ಮ ಸರ್ಕಾರ ಏನು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಏನು ಎಚ್ಚರಿಕೆಗಳನ್ನು ಕೊಡಬೇಕು, ಅದೆಲ್ಲ ಪ್ರಯತ್ನಗಳು ನಡೀತವೆ. ಮುಂದಿನ ದಿನಗಳಲ್ಲಿ ಕಾದು ನೋಡ್ತೀರಿ.
Anti communal force.
ಯಾವುದೇ ರೌಡಿ ಲಿಸ್ಟ್ನೊಳಗಡೆ ಇದ್ದಾರೆ ಅಥವಾ ಅವರು ಹಾಗೆ ಅನ್ನುವ ಕಾರಣಕ್ಕೋಸ್ಕರ ಅಲ್ಲ, ಹಿಂದೂ ಸಮಾಜದ ಸಂರಕ್ಷಣೆ ಮಾಡೋದಕ್ಕೆ ಹಿಂದೂ ಸಮಾಜದ ಹೋರಾಟ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಹತ್ಯೆಗಳು ನಡೀತಾ ಇದ್ದಾವೆ. ಹಿಂದೂಗಳ ರಕ್ಷಣೆ ಯಾರ್ಯಾರು ಮಾಡ್ತಾರೋ ಅವರನ್ನು ಹತ್ಯೆ ಮಾಡೋದಕ್ಕೆ ಟಾರ್ಗೆಟ್ ಗ್ರೂಪ್ ಮಾಡ್ಕೊಂಡಿದ್ದಾರೆ. ಆ ಟಾರ್ಗೆಟ್ ಗ್ರೂಪ್ನ ಒಂದು ಅಂಶಗಳು ಪ್ರಾರಂಭ ಆಗಿದ್ದಾವೆ. ಸರ್ಕಾರ, ಗೃಹ ಸಚಿವರು ಜವಾಬ್ದಾರಿಯಿಂದ ಇದನ್ನು ನಿರ್ವಹಣೆ ಮಾಡಬೇಕು. ಯಾರ್ಯಾರ ಬಗ್ಗೆ ಗೂಬೆ ಕೂರಿಸುವಂಥ ಕೆಲಸ ಅವ್ರದ್ದಲ್ಲ. ಸರ್ಕಾರ ವಿಫಲ ಆಗಿದೆ, ಅದಕ್ಕೋಸ್ಕರ ಇವನ ಮೇಲೆ ಗೂಬೆ ಕೂರಿಸ್ತಾರೆ. ಸರ್ಕಾರ ಮೊದಲಿಗೆ ಅವರ ಕರ್ತವ್ಯವನ್ನು ಮಾಡಲಿ, ಗೃಹ ಸಚಿವರು ಅವರ ಕರ್ತವ್ಯವನ್ನು ಮಾಡಲಿ ಅವರು.